ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? ಯೋಪ್ನಿಯವರು ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಕ್ಯಾಂಡಿ ಮನೇಲಿ ಪಿಜ್ಜಾ ಪಾರ್ಟಿ ಮಾಡ್ತಾಯಿದ್ದೀವಿ ಬಾ ಅಂತ ಕಾಲ್ ಮಾಡಿದರು. ಸೊ ಈ ಬಿಸಿಲಲ್ಲಿ ಹೆಂಗಪ್ಪ ಹೋಗೋದು ಅಂತ ಹೇಳ್ಬಿಟ್ಟು ಸರಿ ಸರಿ ಬರ್ತೀನಿ ಅಂತ ಹೇಳಿ ಎಸ್ಕೇಪ್ ಆದೆ. ಸೊ ಅಷ್ಟರಲ್ಲಿ ತೇಜುನು ಮನೆಗಿದ್ದ. ಸರಿ ನಾನೇ ಆರ್ಡ್ರ್ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಇಲ್ಲೇ ತಿನ್ನೋಣ, ಇನ್ನೇನು ಈ ಬಿಸಿಲಲ್ಲೂ ಹೋಗೋದು, ಆಮೇಲೆ ಸಂಜೆ ಹಂಗೆ ಹೋಗೋಣ ಅಂತ ಹೇಳಿದರು. ಸರಿ ಅಂದ್ಕೊಂಡು ಸರಿ ನಾನೇ ಬುಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಬೈ ಮಿಸ್ಟೇಕಾಗಿ ಝೊಮೊಟೊದಲ್ಲಿ ಬುಕ್ ಮಾಡಿಬಿಟ್ಟೆ. ಡಾಮಿನೋಸಲ್ಲಿ ಬುಕ್ ಮಾಡಬೇಕಿತ್ತು, ಚೆನ್ನಾಗಿರ್ತಾಯಿತ್ತು. It's okay, ಪರವಾಗಿಲ್ಲ, ಚೆನ್ನಾಗಿತ್ತು. ಏನದು ಝೊಮೊಟೊದಲ್ಲೂ ಕೂಡ ಚೆನ್ನಾಗಿತ್ತು. ಈ ಹಬ್ಬಬ್ಬ ಅಂದರೆ ಒಂದು ಪೀಸ್ ಎರಡು ಪೀಸ್ ತಿನ್ಬೋದು ಗೈಸ್, ಅದ್ರ ಮೇಲೆ ಆಗೋದೇ ಇಲ್ಲ. ಆದರೆ ಈ ಮೇನ್ ಏನಪ್ಪ ಅಂದರೆ ಡೈಜೆಷನ್ ಮಾಡ್ಕೊಳ್ಳೋದಂತೂ ಹೆವಿ ಕಷ್ಟ. ಸೊ ನಾನು ಏನದು ಪಿಜ್ಜಾ ತಿಂದಾದಮೇಲೆ ಒಂದು ಗ್ಲಾಸು ಬಿಸಿ ಬಿಸಿ ನೀರು ಕುಡಿದೆ. ಸೊ ಆವಾಗ ಒಂಥರ ರಿಲ್ಯಾಕ್ಸ್ ಥರ ಆಯಿತು. ಸೊ ಅದನ್ನು ತಿಂದ್ಬಿಟ್ಟು ಹಾಗೆ ಇದ್ದರೆ ಒಂಥರ ಏನೋ ಡೈಜೆಷನ್ ಆಗಿರಲ್ಲ, ಒಂಥರ ಏನೋ ಹೊಟ್ಟೆ ಭಾರ ಅನ್ನಿಸ್ತತೆ. ಸೊ ನಮ್ಮ ಫುಡ್ಡೇ ಚಂದ ಅಲ್ವಾ, ಜಂಕ್ ಫುಡ್ಗಿನ್ನ ನಮ್ಮ ಊಟನೇ ಎಷ್ಟು ಚಂದ. ಮುದ್ದೆ, ಸಾರು, ಸೊಪ್ಪಿನ ಪಲ್ಯ, ಚಪಾತಿ, ಉಪ್ಸಾರು, ಬಸ್ಸಾರು ಹೆಂಗಿರುತ್ತೆ. ಇದೆಲ್ಲ ಜಂಕ್ ಫುಡ್ಡು ಅಷ್ಟಕ್ಕಷ್ಟೇ, ನಮಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಮಿನಿಮಮ್ ಒಂದು ಪೀಸ್ ಎರಡು ಪೀಸಲ್ಲಿ ಓವರ್ ಆಯಿತು ನಮಗೆ. ಸೊ ಹಂಗಾಯಿತು. ಕೊನೆಗೂ ಝೊಮೊಟೊ ಅಣ್ಣ ಬಂದ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಮೇ ಬಿ, ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. Online payment. ಬಾ ಪಾಪ ಪಾಪ. ಸೊ ನನಗೆ ಪಿಜ್ಜಾ ಅಲ್ಲಿ ಕಾರ್ನ್ದು ತುಂಬ ಇಷ್ಟ ಆಗ್ತದೆ, ಕಾರ್ನ್ದು ಮತ್ತು ವೆಜಿಟೇಬಲ್ದು. ಚಿಕನ್ದೆಲ್ಲ ನಂಗೆ ಅಷ್ಟು ಇಷ್ಟ ಆಗಿಲ್ಲಪ್ಪ, ಇದುವರೆಗೂ ನಾನು ಚಿಕನ್ನೇ ಟ್ರೈ ಮಾಡಿಲ್ಲ. ಬಟ್ ವೆಜಿಟೇಬಲ್ದು ತುಂಬ ಚೆನ್ನಾಗಿರ್ತತೆ, ಅದೇ ಒನ್ ಟೈಮಿಗೆ ಸಾಕಾಗುತ್ತೆ. ಸೊ ಪಿಜ್ಜಾ ತಿನ್ಕೊಂಡು ಸಂಜೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆಯಿಂದ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಸೊ ಇವ್ರದ್ದು ಆಲೇ ಪಿಜ್ಜಾ ಪಾರ್ಟಿ ಮುಗಿಸ್ಕೊಂಡು ಎಲ್ಲರೂ ಆರಾಮಾಗಿದ್ದರು. ನೋಡಿ ನಮ್ಮ ಪಾಪು ಅಂತೂ ಅವಳ ಪಾಪುಗೆ ಆರಾಮಾಗಿರೋದಕ್ಕೆ ಬಿಡ್ತಾ ಇಲ್ಲ. ಇವಳಿಗೆ ಪಾಪು ಮಕ್ಕಳಂದರೆ ತುಂಬ ಇಷ್ಟ. ಇವಳೇ ಪಾಪು, ಇವಳಿಗೊಂದು ಪಾಪು ಬೇಕು ಹಂಗೆ. ಚಿಕ್ಕ ಮಕ್ಕಳಂದರೆ ಭಾರಿ ಇಷ್ಟ, ಮುದ್ದಾಡ್ತಿರ್ತಾಳೆ. ನನಗೆ ಎಲ್ಲಿ ಪರ್ಚ್ಬಿಡ್ತಾಳ ಅಂತ ಭಯ. ಸೊ ಹಂಗಾಗಿ ಜಾಸ್ತಿ ಮಕ್ಕಳ ಹತ್ರ ಬಿಡೋದಿಲ್ಲ. ಸೊ ಹಿಂಗೆ ಕತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಮೇ ಬಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಹೆಂಗೆ ಮುತ್ತು ಕೊಡ್ತಾವಳೆ ಅಂತ. ಭಾರೀ ಲವ್ ಮಕ್ಕಳಂದರೆ. ಬನ್ನಿ, ವಿಡಿಯೋ ಸ್ಟಾರ್ಟ್.
ಚಕುನಿ, ನಾನೇ ಕೊಡು, ನಾನೇ ನಾನೇ ಕೊಡು ಅಂತ ಅಲ್ಲೇ ಕೊಡು. ಬರ್ರಿ. ಮುಚ್ಕೊರಿ, ಮುಚ್ಕೊರಿ, ಮುಚ್ಕೊರಿ. ಹ್ಞೂ, ಅಲ್ಲಿಗೆ ಹೋಗ್ಬೇಕು ಇವಾಗ. ಮುಚ್ಕೊರಿ, ಮುಚ್ಕೊರಿ. ನಾನೇ ಕೊಡು, ನಾನೇ ಕೊಡು, ನಾನೇ ಕೊಡು, ನಾನೇ ಕೊಡು.
ನೋಡಿ ಗೈಸ್, ಇವ್ರು ಸ್ವಲ್ಪ ರಾತ್ರಿ ಜಾಸ್ತಿ ತಗೊಂಡು ಸಾಂಗ್ ಹಾಕೊಂಡು ಫೀಲಿಂಗ್.
ಏನು ಸುತ್ತು ಬಂತು ಕಣ. ಜೀವನ ಮೀರಿಸ್ತಾಳೆ.
ಐಫೋನ್ ಕೊಡು, ಐಫೋನ್.
ನಿನ್ ದಾರೆ ಮೇಂಟೈನ್ ಮಾಡಕ್ಕಾಗಲ್ಲ ನನಗೆ.
ಇದೇ ನೋಡಿ ಗೈಸ್, ಐಫೋನು.
ಅಯ್ಯಯ್ಯೋ ಫೋನು, ಅಯ್ಯಯ್ಯೋ ಫೋನು, EMI ಕಟ್ಟುವಾಗ ಅಯ್ಯಯ್ಯೋ ಫೋನ್.
ನೋಡಿ ಗೈಸ್, ಇವರು
ಬರ.
ಒಂದು ಬ್ರ್ಯಾಂಡ್ ಅಲ್ಲ ಗೈಸ್.
ಬಾ.
ಎಷ್ಟು ಬ್ರ್ಯಾಂಡ್ ಕುಡ್ದಿರೋದು? ಎರಡು ಬ್ರ್ಯಾಂಡ್, ಎರಡು.
ಮೊಬೈಲ್ ನೋಡು, ಮೊಬೈಲ್, ಮೊಬೈಲ್ ಇಲ್ಲ, ಮೊಬೈಲ್ ತಗ, ಮೊಬೈಲ್ ತಗ.
ಫೋನ್ ಚೆನ್ನಾಗೈತೆ. ಏ, ಎಷ್ಟಳು?
ನೋಡಿ, ಹೊಸಿದ್ದಾಳೆ.
ಅಯ್ಯಮ್ಮ.
ಹಾಯ್ ಪಾಪ, ಬಾ ಬಾ ಚಾಕಿ, ಬಾ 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 ಬಾ, ಬರ್ತೀನಿ. ಬರ್ತೀನಿ. ಯಾರದು ಕಾರಲ್ಲಿ? ಅಲ್ಲ, ಮಂಜಣ್ಣ. ಪಾಪು, ಹಾಯ್. ಸೌಂಡ್ ಕಮ್ಮಿ ಇಡ್ರಿ, ಕಾಪಿ ರೈಟ್ ಬರುತ್ತೆ. ಟಿವಿ ಆಫ್ ಮಾಡಪ್ಪ. Thanks ಹೇಳು, thanks ಹೇಳು ಪಪ್ಪ. ಭಾರಿ ಸಣ್ಣಕ್ಕಿದೆಯಲ್ಲ ಮಗನೇ ನೀನು. ಮಗನೇ, ಭಾರಿ ಸಣ್ಣಕ್ಕಿದೆಯಾ. ಹೊಟ್ಟಿಗೆ ಏನ್ ತಿಂತೀಯ?
ಅನ್ನ ತಿಂತೀನಿ, ಅನ್ನ ಪಾಪು, ಅನ್ನ ತಿಂತೀನಿ, ಚಾಕಿ ತಿಂತೀನಿ, ಹಣ್ಣು ತಿಂತೀನಿ.
ಎಲ್ಲಪ್ಪ ಗಾಯ? ಎಲ್ಲಪ್ಪ ಗಾಯ ತೋರ್ಸು. ಅಮ್ಮ, ಎಲ್ಲಿ?
ಹೋಯ್ತು ಬಿಡು.
ಅಮ್ಮ, ಹೆಂಗ್ ಮಾಡ್ಕೊಂಡಪ್ಪ? ಏನು?
ಸಣ್ಣ ಸಣ್ಣ ಪಾಪು ಇದು.
1 ಕೆಜಿ ಹಣ್ಣು ತಿಂತೀನಿ. ಪಪ್ಪು ಹೇಳೆ, ಪಪ್ಪು ಹೇಳೆ. ಹಣ್ಣು ತಿಂತೀನಿ.
1 ಕೆಜಿ ಹಣ್ಣು, ಜಾಮು.